ಹಿಂದೂಗಳಿಗೆ ಅತಿ ದೊಡ್ಡ ಪುಣ್ಯಕ್ಷೇತ್ರವಾಗಿ ಇವತ್ತಿದೇನು ಅಯೋಧ್ಯೆ ಯಾವ ರೀತಿ ಇವತ್ತು ಇಡೀ ನಮ್ಮ ದೇಶಕ್ಕೆ ಒಂದು ಶ್ರೀರಾಮನ ಜನ್ಮಸ್ಥಾನವಾಗಿದೇನೋ, ಅದೇ ಒಂದು ರೀತಿಯಲ್ಲಿ ಹನುಮ ಜನ್ಮಭೂಮಿಯಲ್ಲಿ ಹನುಮಂತನ ಅಂಜನಾದ್ರಿಯ ಒಂದು ಅಭಿವೃದ್ಧಿಗೆ ಇಡೀ ಜಿಲ್ಲಾಡಳಿತ ಮತ್ತು ನಾನು ರಾತ್ರಿ ಹಗಲು ಕೆಲಸವನ್ನ ಮಾಡಿ ಇಡೀ ದೇಶದ ಗಮನ, ಇಡೀ ಪ್ರಪಂಚದ ಗಮನನೇ ಇವತ್ತು ನಮ್ಮ ಆನೆಗೊಂದಿ, ನಮ್ಮ ಗಂಗಾವತಿ, ನಮ್ಮ ಈ ಒಂದು ಅಂಜನಾದ್ರಿ ಒಂದು ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಸೇರಿ ಕೆಲಸ ಮಾಡ್ತೀವಿ ಅಂತ ಹೇಳಿ. ಯಾಕಂದ್ರೆ ಈಗಾಗಲೇ ಸುಮಾರು ಎರಡು ನೂರು ಕೋಟಿ ವೆಚ್ಚದಲ್ಲಿ ಸುಮಾರು ಯೋಜನೆಗಳನ್ನ ನಾವು ರೂಪಿಸಿಕೊಂಡಿದ್ದೀವಿ. ಬರುವಂತ ದಿನಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ವರ್ಷ ಒಂದು ನೂರು ಕೋಟಿ ಹಣವನ್ನು ಕೊಡೋದಕ್ಕೆ ಈಗಾಗಲೇ ಅವರು ನನಗೆ ಮಾತನ್ನು ಕೊಟ್ಟಿದ್ದಾರೆ.
ಅದ್ಭುತವಾದ ಉತ್ಸವವನ್ನ ಅದ್ಭುತ ರೀತಿಯಲ್ಲಿ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಎಂದೆನ್ನುತ್ತಾ.